ಸಿಂಹರಾಶಿ ಜೀವನದ ರಂಗದ ನಾಯಕರು. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಜ್ಯೋತಿಷದ ಅತ್ಯಂತ ಆಕರ್ಷಕ, ಶಕ್ತಿಶಾಲಿ ಹಾಗೂ ದೃಢ ವ್ಯಕ್ತಿತ್ವದ ರಾಶಿಯಾದ ಸಿಂಹರಾಶಿಯ ಬಗ್ಗೆ ವಿವರವಾಗಿ ಮಾತನಾಡೋಣ. ಸೂರ್ಯನು ಆಳುವ ಈ ರಾಶಿಯವರಾದ ನೀವು ಹುಟ್ಟಿದಾಗಿನಿಂದಲೇ ನಾಯಕತ್ವ ಗುಣಗಳನ್ನು ಹೊಂದಿರುತ್ತೀರಿ. ನಿಮ್ಮ ವರ್ತನೆ, ದೃಢತೆ ಹಾಗೂ ವೈಭವೋಪೇತ ಶೈಲಿ ಎಲ್ಲರಿಗೂ ಮಾದರಿ. ಸಿಂಹರಾಶಿಯವರಾದ ನಿಮ್ಮ ಅದ್ಭುತ ಶಕ್ತಿಗಳು, ಇದರ ಜೊತೆಗೆ ನೀವು ಗಮನ ಹರಿಸಬೇಕಾದ ದೌರ್ಬಲ್ಯಗಳನ್ನು ಇಲ್ಲಿ ಆಳವಾಗಿ ವಿಶ್ಲೇಷಿಸೋಣ. ಶಕ್ತಿಗಳು ಅಂದರೆ ಸ್ಟ್ರೆಂತ್ಸ್. 1. ಹುಟ್ಟಿದ ನಾಯಕತ್ವ ಗುಣ. ಸಿಂಹರಾಶಿಯವರಾದ ನೀವು ಯಾವುದೇ ಗುಂಪಿನಲ್ಲಿ ಇರಲಿ, ಅಲ್ಲಿ ಸ್ವಾಭಾವಿಕವಾಗಿ ನಾಯಕರಾಗುತ್ತೀರಿ. ನಿಮ್ಮ ನಿರ್ಧಾರಕ ಸಾಮರ್ಥ್ಯ, ಆಕರ್ಷಕ ವ್ಯಕ್ತಿತ್ವ, ಇದರ ಜೊತೆಗೆ ನಿಮ್ಮ ಅಚಲವಾದ ಆತ್ಮವಿಶ್ವಾಸವು ನಿಮ್ಮನ್ನು ಎತ್ತಿ ತೋರಿಸುತ್ತದೆ. ನೀವು ನಿಮ್ಮ ತಂಡದವರಿಗೆ ಸ್ಫೂರ್ತಿ ನೀಡುತ್ತೀರಿ ಹಾಗೂ ಅವರನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸುತ್ತೀರಿ. ನೀವು ಕೆಲಸ ಮಾಡುವ ಯಾವುದೇ ಕ್ಷೇತ್ರದಲ್ಲಿಯೂ ನಿಮ್ಮ ನಾಯಕತ್ವ ಗುಣಗಳಿಂದಾಗಿ ಪ್ರಕಾಶಿಸುತ್ತೀರಿ. 2. ಉದಾರತೆ ಹಾಗೂ ಹೃದಯವಂತಿಕೆ. ಸಿಂಹರಾಶಿಯವರಾದ ನಿಮ್ಮ ಹೃದಯದಲ್ಲಿ ಅಪಾರ ಉದಾರತೆ ಇದೆ. ನೀವು ನಿಮ್ಮ ಪ್ರೀತಿಪಾತ್ರರಿಗೆ ಹಾಗೂ ಸ್ನೇಹಿತರಿಗೆ ಯಾವುದೇ ಅಂಜಿಕೆ ಇಲ್ಲದೆ ಸಹಾಯ ಮಾಡುತ್ತೀರಿ. ನೀವು ಬೇರೆಯವರ ಯಶಸ್ಸನ್ನು ನೋಡಿ ಸಂತೋಷಪಡುತ್ತೀರಿ ಹಾಗೂ ಅವರಿಗೆ ಪ್ರೋತ್ಸಾಹ ನೀಡುತ್ತೀರಿ. ನಿಮ್ಮ ಉದಾರತೆ, ಹೃದಯವಂತಿಕೆ ಹಾಗೂ ನಿಮ್ಮ ಪ್ರೀತಿಯಿಂದಾಗಿ ನೀವು ಜನಪ್ರಿಯರಾಗುತ್ತೀರಿ. ನೀವು ಯಾವಾಗಲೂ ನಿಮ್ಮ ಸುತ್ತಲಿನವರನ್ನು ಸಂತೋಷವಾಗಿ ಇಡಲು ಪ್ರಯತ್ನಿಸುತ್ತೀರಿ. 3. ದೃಢ ಸಂಕಲ್ಪ ಹಾಗೂ ವಿಶ್ವಾಸ. ಸಿಂಹರಾಶಿಯವರಾದ ನೀವು ಒಂದು ಗುರಿ ಇಟ್ಟುಕೊಂಡರೆ ಅದನ್ನು ತಲುಪುವವರೆಗೂ ಹಿಡಿದಿಟ್ಟುಕೊಳ್ಳುತ್ತೀರಿ. ನಿಮ್ಮ ಆತ್ಮವಿಶ್ವಾಸವು ಅಚಲವಾಗಿದ್ದು ಯಾವುದೇ ಕಷ್ಟ ಎದುರಾದರೂ ನೀವು ಹಿಂದೆ ಸರಿಯುವುದಿಲ್ಲ. ನನಗೆ ಸಾಧ್ಯವಿಲ್ಲ ಎಂಬ ಪದ ನಿಮ್ಮ ನಿಘಂಟಿನಲ್ಲಿ ಇರುವುದಿಲ್ಲ. ನಿಮ್ಮ ಈ ವಿಶ್ವಾಸವು ನಿಮ್ಮನ್ನು ಸವಾಲುಗಳಿಂದ ದೂರ ಹೋಗದಂತೆ ಮಾಡುತ್ತದೆ, ಬದಲಾಗಿ ಅವುಗಳನ್ನು ಧೈರ್ಯದಿಂದ ಎದುರಿಸಲು ಪ್ರೇರೇಪಿಸುತ್ತದೆ. 4. ಧೈರ್ಯ ಹಾಗೂ ಸೃಜನಶೀಲತೆ. ನೀವು ಅತ್ಯಂತ ಧೈರ್ಯಶಾಲಿಗಳು. ಸವಾಲುಗಳನ್ನು ಎದುರಿಸಲು ನೀವು ಎಂದಿಗೂ ಹೆದರುವುದಿಲ್ಲ. ನಿಮ್ಮ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಸೃಜನಾತ್ಮಕವಾಗಿ ಹಾಗೂ ಅಸಾಂಪ್ರದಾಯಿಕ ರೀತಿಯಲ್ಲಿ ಪರಿಹರಿಸುವ ಸಾಮರ್ಥ್ಯ ನಿಮಗೆ ಇದೆ. ಕಲೆ, ನೃತ್ಯ, ನಾಟಕ ಅಥವಾ ಯಾವುದೇ ಸೃಜನಶೀಲ ಕ್ಷೇತ್ರದಲ್ಲಿ ನೀವು ಅದ್ಭುತವಾಗಿ ಮಿಂಚುತ್ತೀರಿ, ಏಕೆಂದರೆ ನೀವು ನಿಮ್ಮ ಅನನ್ಯ ಶೈಲಿಯನ್ನು ಪ್ರದರ್ಶಿಸಲು ಇಷ್ಟಪಡುತ್ತೀರಿ. ದೌರ್ಬಲ್ಯಗಳು ಅಂದರೆ ವೀಕ್ನೆಸಸ್. 1. ಅತಿಯಾದ ಅಹಂಕಾರ ಹಾಗೂ ಮುಂಡುತನ. ಸಿಂಹರಾಶಿಯವರಾದ ನೀವು ಕೆಲವೊಮ್ಮೆ ನಿಮ್ಮ ಅಹಂಕಾರದಿಂದಾಗಿ ಹಿನ್ನಡೆ ಅನುಭವಿಸಬಹುದು. ನೀವು ಹೇಳಿದ್ದೇ ಸರಿ ಎಂದು ನಂಬುತ್ತೀರಿ. ಇದರ ಜೊತೆಗೆ ಬೇರೆಯವರ ಅಭಿಪ್ರಾಯವನ್ನು ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಇದು ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಉಂಟು ಮಾಡಬಹುದು. ನೀವು ನಿಮ್ಮ ವಾದಗಳನ್ನು ಕಡಿಮೆ ಮಾಡಿ ಬೇರೆಯವರ ಮಾತುಗಳನ್ನು ಕೇಳಲು ಕಲಿತರೆ ನಿಮ್ಮ ಸಂಬಂಧಗಳು ಇನ್ನಷ್ಟು ಬಲಗೊಳ್ಳುತ್ತವೆ. 2. ಗಮನ ಸೆಳೆಯುವ ಹಂಬಲ.
ಸಿಂಹರಾಶಿಯವರಾದ ನೀವು ಎಲ್ಲರ ಗಮನ ಹಾಗೂ ಪ್ರಶಂಸೆ ಪಡೆಯಲು ಬಯಸುತ್ತೀರಿ. ನೀವು ನಿಮ್ಮನ್ನು ಎಲ್ಲರ ಕೇಂದ್ರ ಬಿಂದು ಎಂದು ಭಾವಿಸುತ್ತೀರಿ. ಪ್ರಶಂಸೆ ಸಿಗದಿದ್ದರೆ ನಿಮಗೆ ನಿರಾಸೆಯಾಗಬಹುದು ಹಾಗೂ ನಿಮ್ಮ ನಿರ್ಧಾರಗಳನ್ನು ಬದಲಾಯಿಸಬಹುದು. ಈ ಹಂಬಲವನ್ನು ಸ್ವಲ್ಪ ನಿಯಂತ್ರಿಸಿದರೆ ನಿಮ್ಮ ವ್ಯಕ್ತಿತ್ವ ಇನ್ನಷ್ಟು ಪ್ರಬುದ್ಧವಾಗುತ್ತದೆ. 3. ಅಧಿಕಾರ ಚಲಾಯಿಸುವ ಪ್ರವೃತ್ತಿ. ನಿಮ್ಮ ನಾಯಕತ್ವ ಗುಣದಿಂದಾಗಿ ಸಿಂಹರಾಶಿಯವರಾದ ನೀವು ಬೇರೆಯವರ ಮೇಲೆ ಅಧಿಕಾರ ಚಲಾಯಿಸಲು ಪ್ರಯತ್ನಿಸುತ್ತೀರಿ. ಇದರಿಂದ ನೀವು ಇತರರ ಮನಸ್ಸನ್ನು ನೋಯಿಸಬಹುದು ಹಾಗೂ ತಂಡದಲ್ಲಿ ಅಸಮಾಧಾನ ಮೂಡಿಸಬಹುದು. ನೀವು ಇತರರಿಗೆ ಅವಕಾಶ ನೀಡಿದರೆ ನಿಮ್ಮ ನಾಯಕತ್ವವು ಇನ್ನಷ್ಟು ಬಲಗೊಳ್ಳುತ್ತದೆ. 4. ಭದ್ರತೆಯ ಕೊರತೆ. ನಿಮ್ಮ ಬಾಹ್ಯ ಆತ್ಮವಿಶ್ವಾಸದ ಹಿಂದೆ ಸಿಂಹರಾಶಿಯವರಾದ ನೀವು ಒಳಗೆ ಸ್ವಲ್ಪ ಅಸುರಕ್ಷಿತರಾಗಿರುತ್ತೀರಿ. ಇದು ನಿಮ್ಮನ್ನು ಅತಿಯಾಗಿ ಅಧಿಕಾರಯುಕ್ತವಾಗಿ ಅಥವಾ ಆಕ್ರಮಣಿಕವಾಗಿ ವರ್ತಿಸಲು ಮಾಡುತ್ತದೆ. ನೀವು ನಿಮ್ಮನ್ನು ನಂಬುವುದು, ಇದರ ಜೊತೆಗೆ ಬೇರೆಯವರ ಮೇಲೆ ಅವಲಂಬಿತರಾಗದಿರುವುದು ನಿಮಗೆ ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಕೊನೆಯ ಮಾತು, ಸಿಂಹರಾಶಿಯವರೇ, ನಿಮ್ಮ ವ್ಯಕ್ತಿತ್ವವು ನಿಜಕ್ಕೂ ಪ್ರಕಾಶಮಾನವಾಗಿದೆ. ನಿಮ್ಮ ನಾಯಕತ್ವ ಗುಣ, ಉದಾರತೆ ಹಾಗೂ ದೃಢ ಸಂಕಲ್ಪದಿಂದ ನೀವು ದೊಡ್ಡ ಸಾಧನೆಗಳನ್ನು ಮಾಡಬಹುದು. ನಿಮ್ಮ ಅಹಂಕಾರ ಹಾಗೂ ಗಮನ ಸೆಳೆಯುವ ಹಂಬಲವನ್ನು ಸ್ವಲ್ಪ ನಿಯಂತ್ರಿಸಿದರೆ ನೀವು ನಿಜವಾದ ರಾಜರು ಹಾಗೂ ರಾಣಿಯರಂತೆ ಎಲ್ಲರ ಮನಸ್ಸನ್ನು ಆಳಬಹುದು. ನಿಮ್ಮ ಶಕ್ತಿಯನ್ನು ನಿಮ್ಮ ಬೆಳವಣಿಗೆಗೆ ಬಳಸಿ ಹಾಗೂ ನೀವು ಅಸಾಧ್ಯವಾದದ್ದನ್ನು ಸಾಧಿಸಬಹುದು. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನೆಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನೆಲ್ನಲ್ಲಿ ತಾವು ವೀಕ್ಷಿಸಬಹುದು. ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ನಮ್ಮ ವಾಟ್ಸ್ಆಪ್ ಸಂಖ್ಯೆ 8884840705.